ಕತ್ತಿ ತಗೊಳ್ಳಿ, ಕತ್ತಿ ತಗೊಳ್ಳಿ.
ಕತ್ತಿ ಅಂದಾಗೆ ಅಲ್ಲ, ಎಂತ ಕತ್ತಿ ಅಂದಾಗೆ?
ಕತ್ತಿ ಮತ್ತೆ ಒಳ್ಳೆ ಬಾಗಿಗೆ ಹಾಕುವುದಂತೆ, ಬಾಯಿ ಹಾಕುದಂತೆ, ಮತ್ತೆಂತ ಅಲ್ಲ.
ಆ ಬಾಯಿ ಹಾಕ್ರೆ ಅಲ್ಲ, ಬಾಯಿ ಹಾಕ್ರೆ ಕತ್ತಿ ಅಂದಾಗೆ, ಬಾಯಿ ಹಾಕ್ರೆ ಬಿಡ್ತದ ಅದು.
ನಮ್ಗೆ ಹೆದರಿಕೆ.
ನೀವು ಹೆದರ್ಬೇಡಿ, ಅಲ್ಲಿ ನಿಮ್ಮ ನೀವು ನಮಗೆ ಹೆದರ್ಸುದಿಲ್ಲ ಅಲ್ಲ. ನೀ ಎಲ್ಲಿ ಇದ್ ಬಿಡು, ಅಲ್ಲೇ ಇರು.
ಇಲ್ಲೇ ಇಡ್ಬೇಕಾ?
ಹೆಬ್ಬಾವು
ಹಾಂ, ನೀವು ಬನ್ನಿ, ನೀವು ನಿಮ್ಮ ಸಹಾಯ ಬೇಕು ನಂಗೆ, ಹೆಲ್ಪ್ ಬೇಕು. ಇದು ಇದೊಂದು ತೆಗೀರಿ.
ಹಾಂ ಹೌದು.
ಸಾಕೋರ್ ಬರ್ರಿ.
ಹಾಂ, ಅವ್ರು ತೊಂದರೆ ಇಲ್ಲ, ಅವ್ರು ಆರಾಮ ಬರ್ರಿ. ಇಲ್ಲ ಅದೇ. ಹಾಂ ಹಾಂ, ನಿಲ್ ನಿಲ್ ನಿಲ್, ಹಾಗೆ ಹಾಗೆ, ನೀವು ಹೆದರುದಿಲ್ಲ, ಅದು ಏನೂ ಮಾಡೋದಿಲ್ಲ.
ಕತ್ತಿ ಕತ್ತಿ ಇಟ್ಕೊಳ್ಳಿ, ಮೇಲೆ ಇಟ್ಕೊ.
ಕತ್ತಿ ಹಿಡಿ, ಕತ್ತಿ ಬೇಡ, ಕತ್ತಿ ಹಿಡಿ ಅಲ್ಲಿ, ಕತ್ತಿ ಹಿಡಿ ಅಲ್ಲಿ.
ಅಯ್ಯಬ್ಬ, ಭರ್ಜರಿದೆ ಹಾವು.
ಕಾಣ್ತದೆ?
ಸ ಅದೇ ತಲೆ ಕಾಣ್ತದೆ.
ಹೌದಲ್ಲ? ಹಾಂ ಹಾಂ.
ಸಾಕೋರ್ ಬಂದ್ರು.
ಹಾಂ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಕತ್ತಿ ಇಡ್ರಿ, ಕತ್ತಿ ಇಡ್ರಿ.
ಹಾಂ,
ಅಬ್ಬಾ, ಭರ್ಜರಿ ಅದೇ ಹಾವು.
ಬರ್ಲಿ ನೀರು ಅಮ್ಮ. ಹಾಂ, ಹಿಡೀರಿ.
ನೀವು ಅದು ಕಚ್ತದ, ಹಾಂಗೆ ಮಾಡ್ತದ, ಹಿಂಗೆ ಮಾಡ್ತದ, ಎಂತ ಮಾಡ್ತದ ಅದು?
ಏನು ಮಾಡೋದಿಲ್ಲ.
ಏನೋ ಮಾಡುದು, ಕಚ್ತದೆ, ಕಚ್ಚುದಿಲ್ಲ ಅಂತ ಹೇಳುದಿಲ್ಲ. ನೀವು ದೊಡ್ಡದಂತ ಹೇಳಿದ್ರಲ್ಲಿ ಇಷ್ಟು ಸಣ್ಣ ಮರಿ,
ಅದೇಯಾ?
ಹ್ಞೂ, ಇದಕ್ಕೂ ದೊಡ್ಡ ಇರ್ತದೆ.
ಮತ್ತೆಂತ ಇದೆಲ್ಲ ಸಣ್ಣದಿದು ಚೀಲ ಅದೇ.
ಚೀಲ ಚೀಲ ಚೀಲ. ಹ್ಞೂ, ಈಗೇನು ಮಾಡೋಕ್ಕಾಗೋದಿಲ್ಲ.
ಬರ್ಬೇಕ್ರಿ.
ನಾನು ಹಾವು ಹಿಡಿತೇನೆ, ಭಾಳ ಹಿಡ್ದು.
ಹೋಗಿ ಚೀಲ ಇಟ್ಕೊಳ್ಳಿ, ಚೀಲ.
ಹಾಂ, ಆ ಚೀಲ ಇಲ್ಲ, ಚೀಲ ಚೀಲ. ಆ ಚೀಲ ಇರುವುದು ಹೇಳಿ.
ಇಚ್ಚು ಹೊಯ್ಕೊಂಡದು ಇವ್ರಿಂಗ್ ಮಾಡ್ಲಿ,
ಅಲ್ಲ, ಚೀಲ ಇರುವುದು ಹೇಳಿ,
ಚೀಲ ಇರುದು ಅಂದ್ರೆ
ಹರಿದೋಗುದು ಅಂತ.
ಸುಮ್ಮನೆ ಇಲ್ದಿದ್ದೆಲ್ಲ ಮಾತ್ರ
ಎಷ್ಟು ಹೆಬ್ಬಾವು ಎಷ್ಟು ಹೆಬ್ಬಾವು
ಅದು ಹರಿದು
ಅಲ್ಲ.
ಹಿಡ್ಕೊ ಬಂದೆ ಅದ್ರಾಗ.
ಈಗ ನಾ ಹಾವಿಡು ನಾನ ನೀವು ಹಾ ಮತ್ತೆ ನಮಗೆಲ್ಲ ಅದೆಲ್ಲ ಒಂದು ಜಜ್ಮೆಂಟ್ ಇರ್ತದೆ, ಇದು ಎರಡು ಅಂತ ಇರ್ತಾರಲ್ಲ.
ಅಲ್ಲ, ನೀವು ಆಯ್ತು ಬಿಡಿ, ನಾವು ಹಾವು ಹಿಡಿತಾರೆ ಅದು. ಹ್ಞೂ,
ನಾನು ನೀವು ಹೇಳೋದ್ ಲೆಕ್ಕಕ್ಕೆ ಹೆಚ್ಚು ಕಮ್ಮಿ ಒಂದು ಹದಿನೈದು ಫುಟ್ ಇರುದು ಅಂತ.
ನಾ ಬರ್ದಿರ ಅದೇ.
ಅದು ನೋಡ್ಲಾಗ್ತದೆ.
ಇದು ಸಣ್ಣದು, ಇದು ಸಣ್ಣದು,
ಹಾಂ, ಮತ್ತೆ ದೊಡ್ಡ ಇರ್ತದೆ,
ರಾಶಿ ಸಣ್ಣದು, ರಾಶಿ ಸಣ್ಣದು. ನಾನು ಇವ್ರು ಹೇಳೋದ್ ಲೆಕ್ಕಕ್ಕೆ ರಾಶಿ ದೊಡ್ಡದು ಅನ್ಕೊಂಡು.
ದೊಡ್ಡದು ಇಷ್ಟು ದಪ್ಪ ಇರ್ತದೆ.
ಹ್ಞೂ.
ಇಲ್ಲ, ನಾನು ಬರ್ತೆ, ಹಿಂಗೆ ಹೋಗ್ಬಿಡ್ತೆ, ಗಾಡಿ ಇಲ್ಲ ಅವ್ರು ಹಿಂಗೆ ಹೋಗ್ಬಿಡ್ತೆ.